Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಇದು ಫುಲ್ಲು ನಮ್ಮ ಅಕಾಡೆಮಿಯಲ್ಲಿ ನಮ್ಮ ಸ್ಟೂಡೆಂಟ್ಸ್ ಪ್ರಾಕ್ಟೀಸ್ ಹೇಗೆ ನಡೀತಿದೆ ಅಂತ ತೋರಿಸ್ತೀನಿ. ಹಾಗೆ ಡೈಲಿ ವ್ಲಾಗ್ ಆಗಿರುತ್ತೆ, ಹೇಗಿದೆ ನಮ್ಮ ಲೈಫ್ ಹೇಗೆ ನಡೀತಿದೆ ಅಂತ ಒಂದು ರ್ಯಾಂಡಮ್ ವ್ಲಾಗ್ ಆಗಿರುತ್ತೆ ಅಷ್ಟೇ. ಈಗ ಕ್ಲಾಸಸ್ ಎಲ್ಲ ಪ್ರತಿದಿನ ಇರುತ್ತೆ, ಸ್ಯಾಟರ್ಡೆ ಸಂಡೇ ಮಾತ್ರ ರಜೆ ಇರುತ್ತೆ ಅಷ್ಟೇ. ಡೈಲಿ ಕ್ಲಾಸಸ್ ಇರುತ್ತೆ. ಹೇಗೆ ನಮ್ಮ ಸ್ಟೂಡೆಂಟ್ಸ್ ಪ್ರಾಕ್ಟೀಸ್ ಮಾಡ್ತಿದ್ದಾರೆ ಅಂತ ನೀವಿಲ್ಲಿ ನೋಡ್ಬೋದು. ಲಾಸ್ಟ್ ವಿಡಿಯೋದಲ್ಲಿ ನಾನು ತೋರಿಸಿದ್ನಲ್ಲ, ಒಂದೇ ದಿನದಲ್ಲಿ ಹೇರ್ ಸ್ಟೈಲ್ಸ್ನ ತೋರಿಸ್ಕೊಟ್ಟಿದ್ದೆ ಒರಿಜಿನಲ್ ಹೇರ್ ಮೇಲೆ. ನೆಕ್ಸ್ಟ್ ಡೇ ಅದನ್ನು ನಮ್ಮ ಸ್ಟೂಡೆಂಟ್ಸು ಡಮ್ಮಿ ಮೇಲೆ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ. ನೆಕ್ಸ್ಟು ಅವರಿಗೆ ಒಂದು ಸ್ವಲ್ಪ ದಿನ ಡಮ್ಮಿ ಮೇಲೆ ಪ್ರಾಕ್ಟೀಸ್ ಎಲ್ಲ ಚೆನ್ನಾಗಿ ಬಂದಮೇಲೆ ಮಿಷಿನ್ ಹ್ಯಾಂಡಲಿಂಗು ಮತ್ತು ಹೇರ್ ಎಲ್ಲ ಯಾವ ರೀತಿ ಹ್ಯಾಂಡಲ್ ಮಾಡಬೇಕು, ಪಿನ್ಸ್ ಎಲ್ಲ ಯಾವ ರೀತಿ ಹಾಕೋದು, ಅದೆಲ್ಲ ಕರೆಕ್ಟಾಗಿ ಅವರು ಡಮ್ಮಿ ಮೇಲೆ ಕಲ್ತ ಮೇಲೆ ಒರಿಜಿನಲ್ ಹೇರ್ ಮೇಲೆ ಕೂಡ ಪ್ರಾಕ್ಟೀಸ್ನ ಮಾಡಿಸ್ತೀನಿ. ಹಾಗೆ ನೋಡ್ತಿರ್ಬೋದು, ತುಂಬ ಜನಕ್ಕೆ ಈ ಒಂದು ಕ್ವಶನ್ ಬಂದಿರ್ಬೋದು, ಇದೆಲ್ಲ ಹೇರ್ ಸ್ಟೈಲ್ ನಿಜವಾಗ್ಲೂ ನಾನೇನಾ ಮಾಡಿದ್ದು, ನಿಮ್ಮ ಮ್ಯಾಮೇ ಕ್ಲಾಸ್ ಮಾಡ್ತಾರಾ, ಅವರೇ ಇರ್ತಾರಾ ಅಂತೆಲ್ಲ ಎಷ್ಟೊಂದು ಜನ ನಮ್ಮ ಸ್ಟೂಡೆಂಟ್ಸ್ನೇ ಕೇಳಿದಾರಂತೆ. ಅವ್ರಿಗೆ ಯಾಕೆ ಆ ಥರ ಡೌಟ್ ಬಂತಂತ ಗೊತ್ತಿಲ್ಲ. ನಾನು ಇಷ್ಟು ದಿನ ಕ್ಲಾಸಲ್ಲಿ ಡಮ್ಮಿ ಮೇಲೆ ಹೇರ್ ಸ್ಟೈಲ್ಸ್ನ ತೋರಿಸ್ತಿದ್ದೆ. ಬಟ್ ಈ ಸಲ ನನಗೂ ಒಂದು ಸ್ವಲ್ಪ ಡಿಫ್ರೆಂಟಾಗಿರಲಿ, ಚೇಂಜ್ ಇರಲಿ, ಹಾಗೆ ನಮ್ಮ ಸ್ಟೂಡೆಂಟ್ಸ್ಗಳ ಹೇರ್ ಕೂಡ ಎಲ್ಲ ಚೆನ್ನಾಗಿತ್ತಲ್ಲ, ಒರಿಜಿನಲ್ ಹೇರ್ ಮೇಲೆ ಮಾಡೋಣ ಅಂತ ಅನ್ನಿಸ್ತು. ಹಾಗೆ ನಮ್ಮ ಸ್ಟೂಡೆಂಟ್ಸು ಕೂಡ ಕೇಳಿದರು, ಒರಿಜಿನಲ್ ಮೇಲೇ ಹೇಳ್ಕೊಡಿ, ನಮಗೂ ಒಂದು ಐಡಿಯಾ ಬರುತ್ತೆ ಅಂತ. ಹಂಗಾಗಿ ಒರಿಜಿನಲ್ ಹೇರ್ ಮೇಲೆ ಈ ಸಲ ಹೇರ್ ಸ್ಟೈಲ್ನ ನಾನು ಡೆಮೋನ ತೋರಿಸ್ದೆ. ಎಲ್ಲದೂ ಕೂಡ ನಿಜವಾಗ್ಲೂ ನಾನು ಅಂದ್ಕೊಂಡಿದ್ದಕ್ಕಿಂತ ತುಂಬಾ ಚೆನ್ನಾಗಿ ಬಂದಿದೆ. ಕೆಲವೊಂದು ಹೇರ್ ಸ್ಟೈಲೆಲ್ಲ ನಾವು ಕ್ಲೈಂಟ್ ಮೇಲೆ ಕೂಡ ಮಾಡೇ ಇಲ್ಲ, ಆ ಥರ ಹೇರ್ ಸ್ಟೈಲ್ಸ್ನು ಕೂಡ ಎಲ್ಲ ಟ್ರೈ ಮಾಡಿದ್ವಿ. ಎಲ್ಲದು ತುಂಬಾ ಚೆನ್ನಾಗಿ ಬಂದಿತ್ತು. ನನಗಂತೂ ತುಂಬಾ ಖುಷಿ ಆಯಿತು. ಹಾಗೆ ನಮ್ಮ ಸ್ಟೂಡೆಂಟ್ಸ್ಗೂ ಕೂಡ ತುಂಬಾ ಖುಷಿ ಆಯಿತು. ಬಟ್ ಹೊರಗಡೆ ವಿಡಿಯೋ ನೋಡೋ ಎಷ್ಟೋ ಜನಕ್ಕೆ ಏನು ಅನಿಸಿದೆ, ಏನಾಗ್ತಿದೆ ಅಂತ ನನಗಂತೂ ಗೊತ್ತಿಲ್ಲ.
ನಿಜವಾಗ್ಲೂ ಮಾಡಿರೋದ ಅವರೇನೆ ಅಂತ ಡೌಟ್ ಪಟ್ಟು ಕೇಳಿದ್ರಂತೆ. ಖಂಡಿತ ನಾನೇ ಮಾಡಿರೋದು, ಅದಕ್ಕೆ ಯಾವ ರೀತಿ ಪ್ರೂಫ್ ಬೇಕು ಕೇಳಿ, ನಿಮಗೆ ನಾನು ಬೇಕಾದರೆ ಮಾಡಿ ತೋರಿಸ್ತೀನಿ. ಯಾವ ಹೇರ್ ಸ್ಟೈಲ್ ಬೇಕಂತ ಕೇಳಿ ನಾನು ಮಾಡಿ ತೋರಿಸ್ತೀನಿ. ನಾನು ಇದುವರೆಗೂ ನಮ್ಮ ಅಕಾಡೆಮಿಲಿ ಮೆಹಂದಿ ಕ್ಲಾಸ್ಗೊಬ್ಬರು ಮ್ಯಾಮ್ ಬರ್ತಾರೆ, ಅಷ್ಟು ಬಿಟ್ಟರೆ ಅದನ್ನು ಕೂಡ ತೋರಿಸಿದ್ದೀನಿ. ಯಾವುದು ಮುಚ್ಚುಮರೆ ಆ ಥರದ್ದೆಲ್ಲ ಏನಿಲ್ಲ, ಅದನ್ನು ಕೂಡ ತೋರಿಸಿದ್ದೀನಿ. ಅದು ಬಿಟ್ಟರೆ ಬೇರೆ makeup, hair style, sari classes, beautician classes ಎಲ್ಲದೂ ಕೂಡ ನಾನೇ ಮಾಡೋದು. ನಮ್ಮ ಸ್ಟೂಡೆಂಟ್ಸ್ ರಿವ್ಯೂ ಎಲ್ಲ ನೋಡಿರ್ತೀರ, ನಾವೆಲ್ಲರಿಗೂ ಹೇಳ್ಕೊಟ್ಟು ಎಲ್ಲ ಏನು ಹೇಳ್ಸೋಕೆ ಹೋಗಲ್ಲ. ಅವ್ರಿಗೇನು ಬರುತ್ತೆ ಮನಸ್ಸಿಗೆ ಅದನ್ನೇ ಜೆನ್ಯೂನ್ ಆಗಿ ರಿವ್ಯೂನ ಕೊಟ್ಟಿರ್ತಾರೆ. ನೋಡ್ತಿರ್ಬೋದು, ಇದೆಲ್ಲದೂ ಕೂಡ ನಮ್ಮ ಸ್ಟೂಡೆಂಟ್ಸ್ ಪ್ರಾಕ್ಟೀಸ್ ಆಗಿರುತ್ತೆ. ನಾನು ಹೇಳ್ಕೊಟ್ಟಿದ್ದಕ್ಕೇ ಅವರು ಈ ರೀತಿ ಮಾಡೋಕ್ಕಾಗಿದ್ದು. ಇದನ್ನೆಲ್ಲದನ್ನು ಬಂದು ಬೇರೆಯವರೆಲ್ಲ ಮಾಡೋಕ್ಕಾಗಲ್ಲ ಅಲ್ವಾ? ನೋಡಿರೋರಿಗೆ, ಸಾರಿ, ವಿಡಿಯೋ ನೋಡ್ತಿರೋರಿಗೆ, ಆ ಥರ ಡೌಟ್ ಬಂದಿರೋರಿಗೆ ಅರ್ಥ ಆಗಿರುತ್ತೆ ಅಂತ ಅಂದ್ಕೊತೀನಿ. ತುಂಬಾ ರೆಗ್ಯುಲರಾಗಿ ಫಾಲೋ ಮಾಡೋರಿಗೆ ಗೊತ್ತಿರುತ್ತೆ ಹೇಗಿದೆ ನಮ್ಮ ಒಂದು ಗ್ರೋತ್ ಹೇಗಿದೆ ಅಂತ ನೋಡ್ತಿರೋರಿಗೆ ಗೊತ್ತಿರುತ್ತೆ. ಕೆಲವರು ಹೊಸ್ದಾಗೇನೋ ನೋಡಿರೋರಿಗೆ ಡೌಟ್ ಬಂದಿದೆಯೋ ಏನೋ ಗೊತ್ತಿಲ್ಲ ನನಗೆ, ಅವ್ರಿಗೆ ಕ್ಲಾರಿಟಿ ಸಿಕ್ತು ಅಂತ ಅಂದ್ಕೊತೀನಿ. ಇನ್ನೊಬ್ಬರ ಬಗ್ಗೆ ಜಡ್ಜ್ ಮಾಡೋಕ್ಕೆ ಮುಂಚೆ ನಾವು ಹೇಗಿದ್ದೀವಿ, ಏನು ಮಾಡ್ತಿದ್ದೀವಿ ಅನ್ನೋದನ್ನು ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ. ನಿಮ್ಮಲ್ಲೂ ಏನಾದರೂ ಟ್ಯಾಲೆಂಟ್ ಇದೆ, ಅದನ್ನು ನೀವು ಕೂಡ ತೋರಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೊಬ್ಬರ ಬಗ್ಗೆ ಈಸಿಯಾಗೆಲ್ಲ ಜಡ್ಜ್ ಮಾಡೋಕ್ಕೆ ಹೋಗಬೇಡಿ. ಕ್ಲಾಸ್ ಮುಗಿಸ್ಕೊಂಡು ಮನೆಗೆ ಬಂದಮೇಲೆ ಮನೆ ಕೆಲಸ ಅದು ಇದು ಅಂತಲೇ ನನ್ನ ದಿನ ಕೂಡ ಹೋಗುತ್ತೆ. ಹಿಂದಿನ ದಿನ ತರಕಾರಿ ತರಬೇಕಾದ್ರೆ ಅವರೆಕಾಯಿ ತಂದಿದ್ರು, ಅದನ್ನೆಲ್ಲ ಸುಲಿದು ಎತ್ತಿಟ್ಕೊಂಡು ಫ್ರೀಯಾಗಿದ್ದಾಗ ಈ ಥರ ಕೆಲಸಗಳನ್ನ ಮಾಡ್ಕೋಬೇಕಾಗುತ್ತೆ. ಟೈಮ್ ಮಾಡ್ಕೊಂಡು ರೆಡಿ ಮಾಡಿಕೊಂಡ್ರೆ ನೆಕ್ಸ್ಟ್ ಡೇಗೆ ಈಸಿ ಆಗುತ್ತೆ. ಬಟ್ ಇವತ್ತು ಸಾಂಬಾರೆಲ್ಲ ಮಾಡೋ ಅಷ್ಟು ನನಗೆ ಟೈಮ್ ಇರಲಿಲ್ಲ, ಹಂಗಾಗಿ ದೋಸೆ ಹಿಟ್ಟಿತ್ತು ಸ್ವಲ್ಪ, ಅದಕ್ಕೆ ಒಂದು ಗ್ರೇವಿ ಮಾಡಿಕೊಂಡು ಮಕ್ಳಿಗೆ ಬಾಕ್ಸಿಗೆ ಅಂದ್ಬಿಟ್ಟು ಶಾವಿಗೆ ಬಾತ್ನ ಮಾಡಿಕೊಟ್ಟೆ. ಎಣ್ಗಾಯಿ ಮಾಡಿದ್ದೆ, ಸಾರಿ, ಇವತ್ತು ಮಧ್ಯಾಹ್ನಕ್ಕೂ ಆಗುತ್ತೆ ಅದು ಅಂದ್ಬಿಟ್ಟು ಚಪಾತಿ ಮಧ್ಯಾಹ್ನಕ್ಕೆ ಮಾಡ್ಕೊಳ್ಳೋಣ ಅಂತ. ನಮ್ಮ ಮನೇಲಿ ಸಾಂಬಾರು, ರೈಸು, ಮುದ್ದೆ ಈ ಥರದಕ್ಕಿಂತ ತಿಂಡಿಗಳನ್ನ ಇಷ್ಟಪಟ್ಟು ಮಕ್ಕಳು ತಿಂತಾರೆ, ಹಂಗಾಗಿ ಆದಷ್ಟು ಅದನ್ನೇ ಮಾಡೋಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ. ಮತ್ತು ಕ್ಲಾಸಿಗೆ ಬಂದಮೇಲೆ ನೇರಳೆ ಹಣ್ಣು ಇವತ್ತು ನಮ್ಮ ಸ್ಟೂಡೆಂಟ್ ಒಬ್ಬರು ತಂದಿದ್ದರು. ಪ್ರತಿದಿನ ಇದೇ ಥರ ಇರುತ್ತೆ, ಯಾರಾದರೂ ಒಬ್ಬೊಬ್ಬರು ಏನಾದರೂ ಡಿಫ್ರೆಂಟಾಗಿ ತರ್ತಿರ್ತಾರೆ. ಹೊರಗಡೆ ಸ್ನ್ಯಾಕ್ಸ್ನ ಆದಷ್ಟು ಅವಾಯ್ಡ್ ಮಾಡ್ತೀವಿ, ಯಾರು ಕೂಡ ಇಷ್ಟಪಡಲ್ಲ ಅಷ್ಟಾಗಿ. ಈ ಥರ ಹಣ್ಣುಗಳಾದರೆ ಎಲ್ಲರೂ ಪಟ್ ಅಂತ ಖಾಲಿ ಮಾಡಿಬಿಡ್ತೀವಿ. ನೇರಳೆ ಹಣ್ಣು, ಮಾವಿನ ಹಣ್ಣು, ಹಲಸಿನ ಹಣ್ಣು ಈ ಥರದ್ದು ಜಾಸ್ತಿ ಈ ಬ್ಯಾಚಲ್ಲಿ ನಮ್ಮ ಸ್ಟೂಡೆಂಟ್ಸ್ ಎಲ್ಲರೂ ಇಷ್ಟಪಡ್ತಾರೆ. ಹಂಗಾಗಿ ಪ್ರತಿದಿನ ಒಬ್ಬೊಬ್ರು ಏನಾದರೂ ಒಂದೊಂದು ಈ ಥರ ತಂದು ಎಲ್ಲರ ಜೊತೆ ಶೇರ್ ಮಾಡಿಕೊಂಡು ತಿಂತಾ ಇರ್ತೀವಿ. ನೆಕ್ಸ್ಟ್ ಡೇ ಬಂದು ಇವತ್ತು ಇದೆಲ್ಲ ಬಂದು ಸೆಮಿ ಬ್ರೈಡಲ್ ಹೇರ್ ಸ್ಟೈಲ್ಸು, ಮತ್ತು ಬ್ರೈಡ್ಗೂ ಕೂಡ ಹಾಕ್ಬೋದು. ಬಟ್ ಇದು ಎಂಗೇಜ್ಮೆಂಟ್ ಬ್ರೈಡು ಮತ್ತು ಬೀಗರೂಟಕ್ಕೆ ಇಲ್ಲ ಹಾಫ್ ಸ್ಯಾರಿ ಫಂಕ್ಷನ್ಗೆ ಈ ಥರ ಹೇರ್ ಸ್ಟೈಲ್ಸ್ಗಳನ್ನ ಜಾಸ್ತಿ ಹಾಕಿಸ್ಕೊತಾರೆ. ಇಲ್ಲ ಸೆಮಿ ಬ್ರೈಡಲ್ ಲುಕ್ ಮಾಡಿದಾಗ ಕೂಡ ಈ ಥರ ಹೇರ್ ಸ್ಟೈಲ್ಗಳು ಈಗ ಟ್ರೆಂಡಿಂಗಲ್ಲಿದೆ. ಹಾಗಾಗಿ ಇವತ್ತು ನಮ್ಮ ಸ್ಟೂಡೆಂಟ್ಸ್ಗೆ, ನಮ್ಮ ಈ ಒಂದು ಬ್ಯಾಚ್ನ ಸ್ಟೂಡೆಂಟ್ ಹೇರ್ ಮೇಲೇ ಮಾಡಿ ನಾನು ಹೇರ್ ಸ್ಟೈಲ್ಸ್ನ ತೋರಿಸ್ತಾ ಇದ್ದೀನಿ. ಈ ಒಂದು ನೀವು ವಿಡಿಯೋನ ಒಂದು 30 ಸೆಕೆಂಡ್ 40 ಸೆಕೆಂಡ್ಸಲ್ಲಿ ನೋಡಿರ್ತೀರ. ಬಟ್ ನಾವು ಇದನ್ನು ಒಂದು ವೀಡಿಯೋ ಮಾಡೋಕ್ಕೆ ಮತ್ತು ಅದರಿಂದ ಆ ವರ್ಕು ಪರ್ಫೆಕ್ಟಾಗಿ ಮಾಡಬೇಕಂದ್ರೆ 4 to 5 hours ಕಷ್ಟಪಟ್ಟಿರ್ತೀವಿ. ಅದು ಯಾರಿಗೂ ಕೂಡ ಕಾಣಿಸಲ್ಲ. ನೋಡಿದ ತಕ್ಷಣ ಇಷ್ಟೇನಾ ಅಂತ ಜಡ್ಜ್ ಮಾಡಿಬಿಡ್ತಾರೆ. ಒಂದು ದಿನ ಫುಲ್ಲು ತೋರಿಸಿದ್ದೆ ಆಗೋಗುತ್ತೆ. ಯಾಕಂದರೆ ಪ್ರತಿದಿನ ನಾನು ಕೂಡ ಸ್ಟೂಡೆಂಟ್ಸ್ನ ಕೂರಿಸ್ಕೊಳ್ಳೋಕ್ಕಾಗಲ್ಲ. ನೆಕ್ಸ್ಟ್ ಅವ್ರಿಗೂ ಕೂಡ ಪ್ರಾಕ್ಟೀಸ್ ಮಾಡಬೇಕಲ್ವ, ಹಂಗಾಗಿ ಒಂದು ದಿನ ನಾನು ತೋರಿಸ್ಕೊಟ್ರೆ ಅವ್ರು ಅದನ್ನು ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡಿ ನೋಟ್ಸ್ ಮಾಡ್ಕೊಂಡಿರ್ತಾರೆ. ನೆಕ್ಸ್ಟ್ ಡೇ ಅವರು ಈಸಿಯಾಗಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಯಾವ ಹೇರ್ ಸ್ಟೈಲ್ ಕೂಡ ನಮ್ಮ ಸ್ಟೂಡೆಂಟ್ಸ್ ಕಷ್ಟ ಆಯಿತು, ನಮ್ಗೆ ಬರ್ತಾನೆ ಇಲ್ಲ ಅಂತ ಹೇಳಿರೋದು ಇದುವರೆಗೂ ಇಲ್ಲ. ತುಂಬಾ ನೀಟಾಗಿ ಕಲಿತಿದ್ದಾರೆ ಅಂತಲೇ ಹೇಳ್ಬೋದು. ನೋಡ್ಬೋದು ನೀವು ನೆಕ್ಸ್ಟ್ ಡೇ ನಮ್ಮ ಸ್ಟೂಡೆಂಟ್ಸ್ ಪ್ರಾಕ್ಟೀಸ್ ಹೇಗೆ ಬಂದಿದೆ ಅಂತ. ಒಬ್ಬೊಬ್ಬರು ಕೂಡ ಈಗ ಅವ್ರ ಫೇಸಲ್ಲಿ ನೀವು ನೋಡ್ತಿರ್ಬೋದು, ನಾನು ಕಲ್ತಿದ್ದೀನಿ, ಹೊಸದನ್ನು ಮಾಡಿದ್ದೀನಿ ಅನ್ನೋ ಒಂದು ಖುಷಿ ಅವ್ರ ಮುಖದಲ್ಲಿ ಎದ್ದು ಕಾಣಿಸ್ತಿದೆ. ತುಂಬಾ ಸ್ಯಾಟಿಸ್ಫೈ ಆಯಿತು ನನಗೂ ಕೂಡ, ಅವ್ರಿಗೂ ಅಷ್ಟೇ ತುಂಬಾ ಖುಷಿಪಟ್ಟರು ಎಲ್ಲರೂ. ಆ ಪ್ರಾಕ್ಟೀಸ್ ನಡೀತಾ ಇತ್ತು. ಹಾಗೆ ಇವತ್ತು ಬ್ಯಾಂಗಲ್ ಹೇರ್ ಸ್ಟೈಲ್ ಕೂಡ ಟ್ರೈ ಮಾಡಿದ್ವಲ್ಲ ಅಂದ್ಬಿಟ್ಟು ಬ್ಯಾಂಗಲ್ಸ್ ಮನೇಲಿರೋದೆಲ್ಲ ತಂದಿದ್ದೆ. ಸ್ವಲ್ಪ ಎಲ್ಲ ಈ ಥರ ಮೆಸ್ಸಿ ಮೆಸ್ಸಿ ಆಗಿಬಿಟ್ಟಿತ್ತು. ಅರ್ಜೆಂಟಲ್ಲಿ ಗೊತ್ತಲ್ವ ಎಲ್ಲ ಹೆಣ್ಮಕ್ಳದ್ದು ಅದೇ ಕತೆ, ಎಲ್ಲಾದರೂ ಹೋಗ್ಬೇಕಾದ್ರೆ ಅರ್ಜೆಂಟಲ್ಲಿ ಎತ್ಕೊಂಡು ಹೋಗಿರ್ತೀವಿ, ಮತ್ತೆ ತಂದೆಲ್ಲೋ ಎಲ್ಲೋ ಇಟ್ಟಿರ್ತೀವಿ, ಮತ್ತೆ ಮಿಕ್ಸ್ ಆಗಿರುತ್ತೆ, ಜೋಡಿಸ್ಕೊಳ್ಳೋಕೆ ಟೈಮ್ ಇರಲಿಲ್ಲ ನನಗೂ ಕೂಡ. ಬಟ್ ಈ ಥರದ್ದೊಂದು ಬ್ಯಾಂಗಲ್ ಆರ್ಗನೈಸರ್ನ ಚಿಕ್ಕಪೇಟೆಗೆ ಹೋದಾಗ ತಂದಿದ್ದೆ. ಅದನ್ನು ಜೋಡ್ಸೋಕ್ಕೆ ಆಗಿರಲಿಲ್ಲ, 2 ಮಂತ್ಸ್ ಆಗಿತ್ತು ತಂದು, ಬಟ್ ಜೋಡ್ಸೋಕ್ಕಾಗಿರಲಿಲ್ಲ. ಇವತ್ತು ಹೇಗೂ ಇಲ್ಲಿ ಕ್ಲಾಸಿಗೆ ಬೇಕಿತ್ತಲ್ಲ ಬ್ಯಾಂಗಲ್ಸ್ ಅಂತ ತಂದಿದ್ದೆ. ಹಾಗೆ ನನ್ನ ಒಂದು ಬ್ಯಾಂಗಲ್ ಕಿಟ್ ಕೂಡ ರೆಡಿ ಆಯಿತು. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಸಖತ್ತಾಗಿ ಕಾಣಿಸ್ತಿದೆ ಅಲ್ವಾ. ಎಲ್ಲ ಥರದ್ದು ಬ್ಯಾಂಗಲ್ಸ್ನು ಕೂಡ ಈ ಥರ ನೀಟಾಗಿ ಇಟ್ಕೊಬೋದು, ಮೆಸ್ಸಿ ಆಗಲ್ಲ, ಹಾಗೆ ಧೂಳು ಕೂಡ ಆಗಲ್ಲ, ಮೇಲೂ ಕೂಡ ಕವರ್ ಮಾಡೋದ್ರಿಂದ. ಆನ್ಲೈನಲ್ಲಿ ಕೂಡ ಸಿಗುತ್ತೆ, ಬೇಕಂದರೆ ಯೂಸ್ ಮಾಡ್ಕೊಬೋದು. ಅದಾದಮೇಲೆ ಇವತ್ತು ಹೇಳ್ಕೊಟ್ಟಂಥ ಹೇರ್ ಸ್ಟೈಲ್ಸ್ನ ನಮ್ಮ ಸ್ಟೂಡೆಂಟ್ಸ್ ನೋಡಿ ಇವಾಗ ಪ್ರಾಕ್ಟೀಸ್ ಮಾಡಿ ತೋರಿಸ್ತಿದ್ದಾರೆ. ನಾನು ಹೇಳ್ಕೊಟ್ಟಿದ್ದನ್ನು ಅವ್ರು ಕಲ್ತಿದ್ದಾರೆ ಅನ್ನೋದಕ್ಕೆ ಒಂದು ಪ್ರೂಫಾಗಿ ಈ ವಿಡಿಯೋ ನಾನು ಶೇರ್ ಮಾಡ್ತಾ ಇದ್ದೀನಿ. ನೋಡ್ತಿರ್ಬೋದು ನೀವು, ಫುಲ್ ಪರ್ಫೆಕ್ಟಾಗಿ ಬಂದಿಲ್ಲದೆ ಇರ್ಬೋದು, ಕೆಲವೊಂದು ಸ್ವಲ್ಪ ಚಿಕ್ಕ ಪುಟ್ಟ ಮಿಸ್ಟೇಕ್ಸ್ ಇರುತ್ತೆ. ಫಸ್ಟ್ ಟೈಮಲ್ಲೇ ಇಷ್ಟು ಚೆನ್ನಾಗಿ ಅಟೆಂಪ್ಟ್ ಮಾಡಿರೋದು ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ. ನಮ್ಮ ಯಾರೆಲ್ಲ ಇನ್ನು ಹೇರ್ ಸ್ಟೈಲ್ನ ಕಲಿಬೇಕು, ಸ್ವಲ್ಪ ಡೌಟ್ಸ್ ಇದೆ, ಆ ಥರ ಏನಾದರೂ ಇತ್ತಂದರೆ ಕಮೆಂಟಲ್ಲಿ ತಿಳಿಸಿ. ಯಾರಿಗಾದರೂ ಯಾವ್ದಾದ್ರು ಹೇರ್ ಸ್ಟೈಲ್ ನೋಡಬೇಕಂತ ಆಸೆ ಇದ್ದರೆ ಕೂಡ ಕಮೆಂಟಲ್ಲಿ ತಿಳಿಸಿ, ನೋಡೋಣ. ಆದರೆ ಯೂಟ್ಯೂಬಲ್ಲಿ ಒಂದು ಟ್ಯೂಟೋರಿಯಲ್ ಥರ ವೀಡಿಯೋ ಮಾಡಿ ಹಾಕೋಕ್ಕೂ ಕೂಡ ನಾನು ಟ್ರೈ ಮಾಡ್ತೀನಿ. ಒಂದು ದಿನ ಅದು ಪ್ರಾಕ್ಟೀಸ್ ಆಯಿತು. ಮತ್ತು ನೆಕ್ಸ್ಟ್ ಡೇ ಬಂದು ಈಗ ನಮ್ಮ ಇನ್ನೊಬ್ಬರು ಇವರು ಲಾಸ್ಟ್ ಬ್ಯಾಚ್ ಸ್ಟೂಡೆಂಟ್ ನಮ್ಮ ಜೊತೆ ಈಗ ಇಂಟರ್ನ್ಶಿಪ್ ಮಾಡ್ತಾ ಇದ್ದಾರೆ. ಅವರಿಗೆ ಇವತ್ತು ಬನ್ ಹೇರ್ ಸ್ಟೈಲ್ಸ್ನ ಮಾಡ್ತಾಯಿದ್ದೀವಿ. ಇದಷ್ಟೇ ಬನ್ ಹೇರ್ ಸ್ಟೈಲ್ಸ್ ಎಲ್ಲ ಸ್ಟಾರ್ಟಿಂಗಲ್ಲೇ ಆಲ್ಮೋಸ್ಟ್ ನಮ್ಮ ಸ್ಟೂಡೆಂಟ್ಸ್ ಪ್ರಾಕ್ಟೀಸ್ ಮಾಡಿದ್ದಾರೆ. ಬಟ್ ಒರಿಜಿನಲ್ ಹೇರ್ ಮೇಲೆ ಯಾವ ರೀತಿ ಕಾಣಿಸುತ್ತೆ ಅನ್ನೋದು ನೋಡಬೇಕಲ್ವ, ಅವರಿಗೆ ಒಂದು ಐಡಿಯಾ ಬರುತ್ತೆ. ಹಾಗೆ ಯಾವ ಫೇಸಿಗೆ ಯಾವ ರೀತಿ ಹೇರ್ ಸ್ಟೈಲ್ನ ಮಾಡ್ಬೋದು ಅಂತ ಕೂಡ ಅವರು ನೀಟಾಗಿ ಗೊತ್ತಾಗುತ್ತೆ ಅಂದ್ಬಿಟ್ಟು ಇವತ್ತು ಒರಿಜಿನಲ್ ಹೇರ್ ಮೇಲೆ ಬನ್ ಹೇರ್ ಸ್ಟೈಲ್ಸ್ನ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು 9 ಥರ ಹೇರ್ ಸ್ಟೈಲ್ ಒಂದು ದಿನಕ್ಕೆ ಕವರ್ ಮಾಡ್ತಾ ಇದ್ದೀವಿ. ಈ ಥರ ಬರುತ್ತೆ. ಇದರಲ್ಲಿ ರೋಸ್ ಬನ್ನು ಮತ್ತು ರೋಸ್ ಪೆಟಲ್ಸ್ ಬನ್ನು, ಈ ಥರ ತುಂಬಾ ವೆರೈಟಿ ಇದೆ. ಕಲಿಯೋಕ್ಕೆ ಶುರು ಮಾಡಿದ್ದೀವಿ ಅಂದರೆ ಇದಕ್ಕೆ ನಿಜವಾಗ್ಲೂ ಎಂಡೇ ಇಲ್ಲ ಅಂತಲೇ ಹೇಳ್ಬೋದು. ಈ ಒಂದು ನಮ್ಮ ಫೀಲ್ಡಲ್ಲಿ ಎಷ್ಟು ಕಲಿತ್ರೂ ಸಾಲದು. ಬಟ್ ಈಗ ನಮ್ಮ ಸುತ್ತಮುತ್ತ ನಮ್ಮ ಕ್ಲೈಂಟ್ಸ್ಗೆ ಏನು ರಿಕ್ವೈರ್ಮೆಂಟ್ಸ್ ಇದೆ ಅಷ್ಟು ನಮಗೆ ಗೊತ್ತಿದ್ದರೆ ಸಾಕು. ಇಂಟರ್ನ್ಯಾಷನಲ್ ಲೆವೆಲ್ ಅಷ್ಟಾಗಿ ನಮಗೇನು ಇಲ್ಲಿ ಅವಶ್ಯಕತೆ ಇಲ್ಲ. ಹಂಗಾಗಿ ನಮ್ಮ ಸ್ಟೂಡೆಂಟ್ಸ್ಗೆ ಏನು ಬೇಕು, ನಮ್ಮ ಕ್ಲೈಂಟ್ಸ್ಗೆ ಏನು ಬೇಕು ಅಷ್ಟನ್ನು ನಮ್ಗೆ ಕಲಿತ್ರೆ ಸಾಕಂತ ನನಗನ್ಸುತ್ತೆ. ಕ್ಲಾಸೆಲ್ಲ ಮುಗಿದ ಮೇಲೆ ಈ ರೀತಿ ಇರುತ್ತೆ ಡೈಲಿ. ಅದನ್ನೆಲ್ಲ ಕ್ಲೀನ್ ಮಾಡೋದು, ಇವತ್ತು ಕ್ಲೀನ್ ಮಾಡಿದ್ರೆ ನೆಕ್ಸ್ಟ್ ಡೇ ನಾವು ಮತ್ತೆ ಫ್ರೆಶ್ ಆಗಿ ನೆಕ್ಸ್ಟ್ ದಿನಾನ ಸ್ಟಾರ್ಟ್ ಮಾಡ್ಬೋದು. ಹಾಗಾಗಿ ಆದಷ್ಟು ಅವತ್ತು ಸ್ಟೂಡೆಂಟ್ಸ್ ಎಲ್ಲ ಹೋದ್ಮೇಲೆ ಸಂಜೆ ಅಷ್ಟರಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊತೀವಿ. ಇದಾಗಿತ್ತು ಇವತ್ತಿನ ಒಂದು ಚಿಕ್ಕ ವಿಡಿಯೋ. ಪ್ರತಿದಿನ ವಿಡಿಯೋಸ್ ಹಾಕಬೇಕು ಅಂತ ನಾನು ಕೂಡ ತುಂಬಾ ಟ್ರೈ ಮಾಡ್ತಿದ್ದೀನಿ. ಹಾಗಾಗಿ ಚಿಕ್ಕ ಚಿಕ್ಕ ವಿಡಿಯೋಸ್ ಆದ್ರೂ ಏನು ಅವತ್ತೇನು ನಡೆದಿರುತ್ತೆ ಅದನ್ನು ನಾನು ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ವಿಡಿಯೋಗೋಸ್ಕರ ಅಂತಲೇ ಮಾಡಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ. ಈಗ ನಾನಿರೋ ಬ್ಯುಸಿ ಟೈಮಲ್ಲಿ ನನಗೆ ಎಲ್ಲದನ್ನು ಬ್ಯಾಲೆನ್ಸ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಿದೆ. ಹಾಗಾಗಿ ಏನು ನಾವು ಮಾಡಿರ್ತೀವಿ ಅವತ್ತು ಅದನ್ನು ನಾನು ವೀಡಿಯೋ ಮಾಡಿ ನಿಮಗೆ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ತುಂಬ ಜನ ಇಷ್ಟಪಟ್ಟು ಡೈಲಿ ವೀಡಿಯೋಸ್ಗೆ ಕಾಯ್ತಿರ್ತೀರ, ಡೈಲಿ ನೋಡೋದಕ್ಕೆ ಕೂಡ ತುಂಬಾ ಇಷ್ಟಪಡ್ತೀರ. ಹಂಗಾಗಿ ಆದಷ್ಟು ನಾನು ಕೂಡ ಟ್ರೈ ಮಾಡ್ತೀನಿ ಡೈಲಿ ವೀಡಿಯೋಸ್ನ ಹಾಕೋದಕ್ಕೆ. ಈ ವಿಡಿಯೋ ನಿಮ್ಗೆ ಏನು ಅನಿಸ್ತಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ನೆಕ್ಸ್ಟ್ ಬ್ಯಾಚ್ ಯಾವಾಗ ಅಂತ ತುಂಬ ಎನ್ಕ್ವೈರಿ ಬರ್ತಾ ಇದೆ. ನೆಕ್ಸ್ಟ್ ಬ್ಯಾಚ್ ಬಂದು ಆಗಸ್ಟ್ ಫಸ್ಟ್ ವೀಕಲ್ಲಿ ಸ್ಟಾರ್ಟ್ ಆಗುತ್ತೆ. ಯಾರಿಗಾದರೂ ಕ್ಲಾಸಿಗೆ ಜಾಯಿನ್ ಆಗಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಬಂದು ಜಾಯಿನ್ ಆಗಬಹುದು. ನಿಮಗೆ ಆದಷ್ಟು ಒಂದು ರೀಸನಬಲ್ ಪ್ರೈಸಲ್ಲಿ ನಾನು ಮೇಕಪ್ ಕ್ಲಾಸ್ ಮತ್ತು ಬ್ಯೂಟಿಷಿಯನ್ ಕ್ಲಾಸಸ್ನ ಮಾಡಿಕೊಡ್ಬೇಕಂತ ಅಂದ್ಕೊಂಡಿದ್ದೀನಿ. ಮತ್ತು ಯಾರಿಗಾದರೂ ಈ ವಿಡಿಯೋ ಎಲ್ಪ್ ಆಗುತ್ತೆ ಅಂತ ಅನಿಸಿದ್ರೆ ಅವ್ರಿಗೆ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಯಾರಿಗಾದರೂ ಬೇಕಂದರೆ ವಿಡಿಯೋನ ಶೇರ್ ಮಾಡಿ. ಕೊನೆವರೆಗೂ ವಿಡಿಯೋನ ನೋಡಿದ್ದಕ್ಕೆ ಎಲ್ಲರಿಗೂ thank you so much. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.